Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಇವತ್ತಿನ ದಿನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಮುಖ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಕೂಡಿಕೊಂಡು ನರೇಗಲ್ ಬಸ್ ನಿಲ್ದಾಣದ ಹೊರಗಡೆ ಬೀದಿ ವ್ಯಾಪಾರ ಅಂಗಡಿಗಳನ್ನ ಇಟ್ಟುಕೊಂಡಿರ್ತಾರೆ. ಅದಕ್ಕೆ ಯಾವುದೇ ತರದ ಪಟ್ಟಣ ಪಂಚಾಯಿತಿಯಿಂದ ಅಧಿಕೃತವಾಗಿ ಒಪ್ಪಿಗೆಯನ್ನ ತೆಗೆದುಕೊಳ್ಳಲಾರದೆ ಸಾರ್ವಜನಿಕರಿಗೂ ಹಾಗೂ ಅಲ್ಲೇ ಅಡ್ಡಾಡೋ ವಾಹನಗಳಿಗೆ ತೊಂದರೆ ಆಗಬಹುದು ಎಂದು ಪಟ್ಟಣ ಪಂಚಾಯಿತಿಯಿಂದ ತೆರವುಗೊಳಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಎಲ್ಲ ಸಿಬ್ಬಂದಿ ಕೂಡಿಕೊಂಡು ಆ ಅಂಗಡಿಗಳನ್ನ ತೆರವುಗೊಳಿಸಲು ಹೋದಾಗ ಒಂದೆರಡು ಅಂಗಡಿಯನ್ನ ತೆಗೆಸಿದ ಮೇಲೆ ಸಾರ್ವಜನಿಕರು, ವ್ಯಾಪಾರಸ್ಥರು ಕೂಡಿಕೊಂಡು ಮುಖ್ಯ ಅಧಿಕಾರಿಗಳಿಗೆ ಯಾವುದೇ ಸಾರ್ವಜನಿಕರಿಗೆ, ವಾಹನಗಳಿಗೆ ನಮ್ಮಿಂದ ತೊಂದರೆ ಆಗದಂತೆ ನೋಡಿಕೊಳ್ತೇವೆ ಎಂದು ಹೇಳಿದ್ದಾರೆ. ಹೀಗಾಗಿ ಅಂಗಡಿಗಳನ್ನ ಆದಷ್ಟು ರೋಡ್ನಿಂದ ಹಿಂದಕ್ಕೆ ತೆಗೆದು ಇಟ್ಟುಕೊಳ್ಳಿ ಎಂದು ತಿಳಿಸಿದ್ದಾರೆ. ಹೀಗಾಗಿ ಕೆಲವೊಂದು ನಿಮಿಷದ ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು. ತದನಂತರ ಶಾಂತ ರೀತಿಯಾಗಿ ಯಥಾ ರೀತಿಯಲ್ಲಿ ಅಂಗಡಿಗಳು ಪ್ರಾರಂಭವಾದವು. Bureau reporter Shivasangayya Shantayyanamath, NKS TV4, Gajendragad.
ಏ ನಿಂದ ಇದು ಅಂಗಡಿ.
ನ್ಯಾಯ ಮಾಡಿರಿ ಅಂತಂದ್ರ ಮೊನ್ನೆ ನಾವು ಬಂದ್ ಹೇಳ ಮುಂದೆ ಈಗ ಹೇಳ್ತೀರಿ ನೀವು.
ಸರ, ನೀವು ಈಗ ಹೇಳೋದ್ರಿಲ್ರಿ ಸರ, ನಾವು ನೆಕ್ಸ್ಟ್ ಟೈಮ್ ಯಾವ ನಿಂದ್ರಿಸ್ಕೊಡಂಗಿಲ್ಲ.
ಎಷ್ಟ್ ಎಲ್ಲಾರು ನಮ್ ಸಿಬ್ಬಂದಿ ಎಷ್ಟ್ ಸತಿ ಹೇಳ್ಯಾರ ಹೇಳ್ರಿ ಹೇಳ್ರಿ ಇಲ್ಲಿ.
ನೀವು ಯಾರು ಬಂದ್ ಹೇಳ್ಯಾರ ಹೇಳ್ರಿ ಸರ್? ಯಾರು ಬಂದ್ ಹೇಳ್ಯಾರ ಸರ?
ನೀಲಪ್ಪ ಅಂದಾರ ಅಲೌನ್ಸ್ ಮಾಡ್ಸೇವಲ್ಲ ಮೈಕ್ ಅವ.
ಯಾರ್ರಿ ಸರ್? ನೀವು ಈಗ ಹೇಳಿ ಬಂದ್ರೆ ಇನ್ಮ್ಯಾಕೆ ಯಾವ ಗಾಡಿ ನಿಂದ್ರಿಸ್ಕೊಡಲ್ಲ, ನಿಂದ್ರಿಸ್ಕೊಡಲ್ಲ.
ಅವನು ತೆಗಿಸ್ತೀವಿ, ಅವನು.
ಸಣ್ಣ ಪುಟ್ಟ ಇದು ಮಾಡ್ತೀರಿ ಸರ ನೀವು.
ಸಣ್ಣ ಪುಟ್ಟ ಅಂದ್ರೆ ಹೆಂಗ್ರಿ?
ಏಕ್ದಮ್ ಅಂದ್ರೆ ಹೆಂಗ್ರಿ ಸರ್ ಅದು?
ಏಕ್ದಮ್ ಮಾಡ್ರಿ, ದೀಪಾವಳಿ ಮುಂಚೆ ಹೇಳೇವಿ.
ಅದೇ ಯಾಕ್ರಿ ಸರ್ ಹಂಗ ಯಾಕೆ?
ವರ್ಷ ಏನೋ ಅಭಿವೃದ್ಧಿ ಆಗಿಲ್ಲ ನಮ್ಮೂರಾಗ, ಇಂಥದ್ರಾಗ ಅಭಿವೃದ್ಧಿ ತೋರ್ಸೋದ್ ಬೇಡ. ಅರೆ 7 ವರ್ಷ ಏನೋ ಅಭಿವೃದ್ಧಿ ಆಗಿಲ್ಲ, ಇಂಥದ್ರಾಗ ಅಭಿವೃದ್ಧಿ ತೋರ್ಸ್ಬೇಡ್ರಿ. ಬಡವ್ರ ಹೊಟ್ಟೆ ಮ್ಯಾಗ ಇಲ್ಲಿ ಯಾರು ಫೈವ್ ಮಕ್ಕಳಿಲ್ಲ, ಎಗ್ರೆಸ್ ಮಾಡ್ಯಾರ, ಎಲ್ಲರೂ ದುಡ್ಕೊಂಡ್ ತಿನ್ನೋರ್ ಅದಾರ.
ಅದು ಇದು ಮಾಡ್ಬೇಡ್ರಿ ಅಧ್ಯಕ್ಷರೇ, ಸುಮ್ಮನೆ.
ಹೋಗಿ ಪಾರ್ಕ್ ಅದಾವು. ಈಗ ಕಾಲೇಜ್ ರೋಡ್ ಹಿಂಗ ನಡ್ಕೊಂತ ಹೋಗೋಣ. ಕಾಂಗ್ರೆಸ್ ಅಲ್ರಿ, ಅವನೊಂದ್ ಜಾಲಿ ಕಂಟಿ ಬೆಳೆದು ಅವ್ ನಡಕ್ ಡಿವೈಡರ್ ಮ್ಯಾಗ ಅಂತ ಮಾಡ್ಸ್ರಿ. ಎಲ್ಲಿ ನೋಡ್ ಬರ್ರಿ.
ಕಾಪಿ ಅಂಗಡಿಯವ್ರಿಗೆ ನಾವು ಇದು ಮಾಡ್ತೀವಿ.
ಅವ್ರನ್ನ ಕೇಳಿದ್ರೆ ಮಾಡ್ತಾರ ಅವ್ರು.
ಅಲ್ಲ, ಅಂತವ್ ಸಣ್ಣವ್ರಿಗೆ.